ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇದು ಗುರುವಾರದ ಮಧ್ಯಾಹ್ನದ ಒಂದು ಮಿನಿ ವ್ಲಾಗ್ ಆಗಿರುತ್ತೆ. ನಾನಿವತ್ತು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಸುತೀರ್ಥ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೆ. ಮನೆಯಿಂದ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ನಡ್ಕೊಂಡೆ ಬಂದೆ. ನೀವು ನೋಡ್ತಾ ಇರ್ಬೋದು, ಸ್ಕೂಲಂತೂ ಫುಲ್ಲು ಗ್ರೀನಿ ಗ್ರೀನಿ ಆಗಿರುತ್ತೆ. ಅಷ್ಟು ಚೆನ್ನಾಗಿ ಗಿಡ ಮರಗಳನ್ನೆಲ್ಲ ಬೆಳೆಸಿದ್ದಾರೆ. ಸ್ಕೂಲಿಗೆ ಎಂಟ್ರಿ ಆದ ತಕ್ಷಣ ಒಂದು ಒಳ್ಳೆ ಖುಷಿ ಆಗುತ್ತೆ ಆ ಗ್ರೀನ್ ಆಗಿರೋದು ನೋಡಿದರೆ. ಈ ಸ್ಕೂಲ್ಗೆ ಆಲ್ರೆಡಿ 25 ಇಯರ್ಸ್ ಆಗಿದೆ. ಅಂದರೆ ತುಂಬ ಹಳೆ ಸ್ಕೂಲ್ ಇದು. ಟೀಚರ್ಸು ಕೂಡ ಅಷ್ಟೇ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಇದ್ದಾರೆ. ಎಜುಕೇಷನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಬರೀ ಹೊರಗಡೆ ಅಷ್ಟೇ ಅಲ್ಲ, ಒಳಗಡೆನೂ ಕೂಡ ತುಂಬ ಗಿಡಗಳನ್ನು ಮತ್ತು ಮರಗಳನ್ನು ಬೆಳೆಸ್ಕೊಂಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ ಈ ಥರ ಸ್ಕೂಲ್ಗಳನ್ನ ನೋಡಿದ್ರೆ. ಇವಾಗ ಸ್ಕೂಲ್ಗೆ ಒಳಗಡೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಫಂಕ್ಷನ್ ಹಾಲ್ ಇದೆ. ಹಾಲಲ್ಲಿ ಸೈನ್ಸ್ ಎಕ್ಸಿಬಿಷನ್ಗೋಸ್ಕರ ಎಲ್ಲ ರೆಡಿ ಮಾಡಿದರು. ಹಾಗೆ ಹೊರಗಡೆನೂ ಕೂಡ ತುಂಬ ಗ್ರ್ಯಾಂಡಾಗಿ ವೆಲ್ಕಮ್ಗೂ ಕೂಡ ರೆಡಿ ಮಾಡಿದರು. ಎಕ್ಸಿಬಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಮಕ್ಕಳು ಕೂಡ ಕೆಲವೊಂದು ಪೇರೆಂಟ್ಸ್ಗೆ ಎಲ್ಲ ಸೈನ್ಸ್ ಏನೇನು ಎಕ್ಸಿಬಿಷನ್ಗೆ ರೆಡಿ ಮಾಡ್ಕೊಂಡಿದ್ರು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳು ಗ್ರೇಡ್ ಫಸ್ಟ್ ಆಗಿರೋದ್ರಿಂದ ಅವರು ಕ್ಲಾಸಲ್ಲೇ ಇದ್ದರು. ಗ್ರೇಡ್ ಥರ್ಡ್ ಮತ್ತು ಫೋರ್ತ್ಗೆ ಮಾತ್ರ ಎಕ್ಸಿಬಿಷನ್ ಇದ್ದಿದ್ದು. ಅವರೆಲ್ಲ ಚೆನ್ನಾಗಿ ಎಕ್ಸಿಬಿಷನ್ ನಡೆಸ್ಕೊಡ್ತಾಯಿದ್ರು. ಎಕ್ಸಿಬಿಷನ್ ಕೂಡ ತುಂಬಾ ಚೆನ್ನಾಗಾಯಿತು. ಎಕ್ಸಿಬಿಷನ್ ಮುಗಿಸ್ಕೊಂಡು ಹಾಗೆ ಮನೆ ಕಡೆ ಬರುವಾಗ ಸ್ವಲ್ಪ ಸಾಮಾನು ತೊಗೊಳೋದಿತ್ತು. ನಮ್ಮ ಮನೆ ಹತ್ರ ಫ್ಯಾಮಿಲಿ ಬಿಗ್ ಮಾರ್ಟ್ ಅಂತೇಳಿ ಒಂದು ಮಾರ್ಕೆಟ್ ಇದೆ, ಅಲ್ಲಿಗೆ ಹೋದೆ. ಎಂಟ್ರಿಗೆ ನೀವು ನೋಡ್ತಾ ಇದ್ದೀರಾ ಮಾವಿನ ಹಣ್ಣು ಇವಾಗ ಸೀಸನ್ ಆಗಿರೋದ್ರಿಂದ ವೆರೈಟಿ ವೆರೈಟಿ ಆಗಿರೋ ಮಾವಿನ ಹಣ್ಣುಗಳು ತುಂಬಾ ಕಣ್ಣಿಗೆ ಕುಕ್ಕುತ್ತಾ ಇದ್ವು ಅಂತಲೇ ಹೇಳ್ಬೋದು. ಹಾಗೆ ಕೆಲವೊಂದು ಆಫರ್ಸ್ ಇದ್ವು, ಆಫರ್ಗೆ ಏನೇನೋ ಇತ್ತು, ಬಟ್ ಅದೆಲ್ಲ ಏನೂ ತೊಗೊಳ್ಳಿಲ್ಲ. ನನಗೆ ಬೇಕಾಗಿದ್ದು ಕೆಲವೊಂದು ಐಟಮ್ಸ್ ಇತ್ತು, ಅದು ಮಾತ್ರ ನಾನು ತೊಗೊಂಡೆ. ಇಲ್ಲೆಲ್ಲ ಕೆಲವೊಂದು ತುಂಬಾ ಕಾಸ್ಟ್ಲಿ ಇರುತ್ತೆ. ನಮಗೆ ನಾರ್ಮಲ್ ಮಾರ್ಕೆಟಲ್ಲಿ ಈಸಿಯಾಗಿ ಸಿಗೋದ್ರಿಂದ ಇಲ್ಲೆಲ್ಲ ತರಕಾರಿಗಳನ್ನೆಲ್ಲ ನಾವು ತೊಗೊಳ್ಳೋದಿಲ್ಲ. ಹಾಗಾಗಿ ಕೆಲವೊಂದು ಮಾರ್ಕೆಟಲ್ಲಿ ಸಿಗದೇ ಇರೋ ಹಣ್ಣುಗಳನ್ನ ತೊಗೋತೀವಿ. ಹಾಗೆ ಹಾಲು, ಮೊಸರು, ಕೆಲವೊಂದು ಐಟಮ್ಸ್ ಮಾತ್ರ ಇಲ್ಲಿ ತೊಗೋತೀವಿ. ಸ್ಪೆಷಲಿ ಇಲ್ಲಿ ಫ್ಯಾಮಿಲಿ ಬಿಗ್ ಮಾರ್ಟ್ ಬಂದರೆ ನಮಗೆ ಇಷ್ಟ ಆಗೋ ಫಸ್ಟ್ ಅಂದರೆ ರಸ್ಕ್ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೇ ಬೇಕಿಂಗ್ ಮಾಡ್ತಾರೆ, ಅದಕ್ಕೋಸ್ಕರ ತುಂಬ ಫ್ರೆಶ್ ಆಗಿರುತ್ತೆ. ಯಾವಾಗಲೂ ಬಂದಾಗೆಲ್ಲ ಫಿಕ್ಸ್ ಒಂದು ಪ್ಯಾಕೆಟನ್ನು ತೊಗೊಂಡೋಗಿರ್ತೀವಿ. ಏನೋ ಎಡ್ಜಸ್ಸಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕಿರ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಕಾಫಿ, ಟೀ ಅಥವಾ ಹಾಲು ಜೊತೆ ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದೊಂದು ಪ್ಯಾಕೆಟ್ ತೊಗೊಂಡೆ. ನೆಕ್ಸ್ಟ್ ರೋ ಅಂದರೆ ಕಾಫಿ ಪೌಡ್ರದ್ದು. ಕಾಫಿ ನಮ್ಮ ಮನೆಯಲ್ಲಿ ನಾವು ತುಂಬ ಕಡಿಮೆ ಕುಡಿಯೋದು, ಹಾಗಾಗಿ ಕೆಲವೊಂದು ಸರಿ ಬೇಕು ಅಂತೇಳಿ ಬೇಗ ಆಗಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಕೆಲವೊಂದು ಸರಿ ಈ ಇನ್ಸ್ಟೆಂಟ್ ಕಾಫಿ ಪೌಡರ್ನ ನಾನು ಬಳಸೋದು. ಅದಕ್ಕೋಸ್ಕರ ಒಂದು ಚಿಕ್ಕ ಪ್ಯಾಕೆಟ್ಗಳನ್ನ ಒಂದು 3 ನಾನು ತೊಗೊಂಡು ನನ್ನ ಬ್ಯಾಗಿಗೆ ಹಾಕ್ಕೊಂಡೆ. ನೆಕ್ಸ್ಟ್ ಹಾಗೆಯೇ ಮುಂದೆ ನೋಡ್ಕೋತಾ ನೋಡ್ಕೋತಾ ಇನ್ನೂ ಏನು ಬೇಕಾಗುತ್ತೆ ಅಂತೇಳಿ ನೋಡ್ಕೋತಾ ನೋಡ್ಕೋತಾ ಹೋಗ್ತಾ ಇದ್ದೆ. ಹಾಗೆ ಇಲ್ಲಿರೋ ಎಲ್ಲ ಐಟಮ್ಸ್ನು ನೋಡಿದ್ರೆ ಅದು ತೊಗೋಬೇಕು ಇದು ತೊಗೋಬೇಕು ಅನಿಸುತ್ತೆ. ಬಟ್ ನಮಗೇನು ಯೂಸ್ ಆಗುತ್ತೋ ಅದು ತೊಗೊಂಡ್ರೆ ಒಳ್ಳೇದಂತಲೇ ಹೇಳ್ಬೋದು. ಮೊನ್ನೆ ತಾನೇ ತುಂಬ ಮಳೆ ಇದ್ದಿದ್ದರಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆಗಿರೋ ಛತ್ರಿಗಳನ್ನ ಹಾಕಿದ್ದಾರೆ, ಅಂಬ್ರೆಲಾಗಳನ್ನ. ಹಾಗೆಯೇ ಮೇಲೋದೆ, ಮೇಲೆ ಸ್ವಲ್ಪ ಪೆನ್ನು ಮತ್ತು ಕ್ಲಿಪ್ಸ್ ಬೇಕಿತ್ತು. ಹಾಗೆ ಹೋಗ್ತಾ ಇದ್ದೆ. ಬ್ಯಾಗ್ಸ್ ಇದ್ವು, ತುಂಬಾ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿದ್ವು. ಅದೇ ರೀತಿ ಮನೋಜ್ಞಗೆ ಕ್ಲಿಪ್ಸ್ ಬೇಕಂತೇಳಿ ಕ್ಲಿಪ್ಸ್ ನೋಡೋಣ ಅಂತ ಹೋದೆ. ತುಂಬ ಕ್ಯೂಟ್ ಕ್ಯೂಟ್ ಆಗಿರೋ ಕ್ಲಿಪ್ಸ್ ಇದ್ವು. ಅದರಲ್ಲಿ ಸ್ವಲ್ಪ ಅವಳಿಗೆ ಡ್ರೆಸ್ಗೆ ಮ್ಯಾಚ್ ಆಗೋ ಒಂದು 2 ರೀತಿ 3 ರೀತಿ ಕ್ಲಿಪ್ಸನ್ನು ನಾನು ತೊಗೊಂಡೆ. ನಿಮಗೆ ತೋರಿಸ್ತೀನಿ ಇವಾಗ. ಇದು ವೈಟ್ ಕಲರ್ ಕ್ಲಿಪ್ ಇದೆ ಅಲ್ವಾ, ಇದನ್ನು ತಗೊಂಡು ಎಷ್ಟು ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದು ಎಷ್ಟು ಪ್ರೈಸ್ ಇರ್ಬೋದು ಅಂತೇಳಿ ಕಮೆಂಟ್ ಮಾಡಿ. ಅದೇ ರೀತಿ ಒಂದು ದೊಡ್ಡ ಬೋ ಇರೋದು ಒಂದು ಕ್ಲಿಪ್ಪನ್ನು, ಮತ್ತು ಈ ಥರ ಚಿಕ್ಕ ಚಿಕ್ಕದಾಗಿರೋ ಒಂದು 2 ಜೊತೆ ಕ್ಲಿಪ್ಪನ್ನು ತೊಗೊಂಡು ನೆಕ್ಸ್ಟು ಇವನಿಗೆ ಸುತೀರ್ಥಗೆ ಪೆನ್ ಪೆನ್ಸಿಲ್ ಅದೆಲ್ಲ ಬೇಕಿತ್ತು, ಅದನ್ನು ಕೂಡ ತೊಗೊಂಡೆ. ಸ್ಕೂಲಲ್ಲಿ ಪೆನ್ ಪೆನ್ಸಿಲನ್ನು ಬಳಸೋ ಹಾಗಿಲ್ಲ, ಹಾಗಾಗಿ ಮನೆಯಲ್ಲಿ ಅವನಿಗೆ ಸ್ವಲ್ಪ ಕ್ರೇಜ್ ಇತ್ತು ಪೆನ್ ಪೆನ್ಸಿಲ್ ತೊಗೊಳ್ಳೋಣ, ಬರಿತೀನಿ ಬರಿತೀನಿ ಅಂತೇಳಿ. ಅದಕ್ಕೋಸ್ಕರ ಅವನಿಗೆ ಮನೆಯಲ್ಲಷ್ಟೇ ಬರೆಯೋಕ್ಕೆ ಪೆನ್ ಪೆನ್ಸಿಲನ್ನು ತೊಗೊಂಡು ಬಿಲ್ ಮಾಡಿಸ್ಕೊಂಡು ಮನೆಗೆ ಬಂದೆ.
ನೀನು ಪ್ರೀ ಕೆಜಿನ LKGನ?
Pre KG.
Pre KGನಾ ನೀನು? ನಿಂಗೆ ಸ್ಕೂಲ್ ಇಷ್ಟ ಆಯಿತಾ? ಹಾಂ, ಸ್ಕೂಲ್ ಇಷ್ಟ ಆಯಿತಾ? ಎಷ್ಟು ಇಷ್ಟ ಆಯಿತು?
ತುಂಬ ಅಂದರೆ ತುಂಬ.
ಎಷ್ಟು ಇಷ್ಟ ಆಯಿತಾ?
ತುಂಬ ಅಂದರೆ ತುಂಬ.
ಹೌದಾ? ಸ್ಕೂಲ್ ಹೆಂಗಿತ್ತು?
ಚೆನ್ನಾಗಿತ್ತು.
ಏನೇನು ಮಾಡಿದ್ರಿ ಸ್ಕೂಲಲ್ಲಿ?
ಹುಡುಗರು ಅಳ್ತಿದ್ರು ಅವಾಗ, ಮಮ್ಮಿ ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಳ್ತಿದ್ದ.
ನೀನು?
ನಾನು ಅವಾಗ ಅಳ್ತಿದ್ದಿಲ್ಲ.
ಹ್ಞೂ, ಸ್ಕೂಲಾಗ ಏನು ಮಾಡಿದೆ ಕ್ಲಾಸಾಗೆ?
ಕ್ಲಾಸಾಗೆ ಆಟಾಡ.
ಮತ್ತೆ ಏನು ಹೇಳ್ಕೊಟ್ರು ಇವತ್ತು?
ಅಷ್ಟೇ. ಏನು ಹೇಳ್ಕೊಟ್ಟು ಆಟ ಆಡ್ತಿದ್ದು, ನಾನು ಆಟ ಆಡ್ತಿಲ್ಲ.
ನೀಟಾಗಿ ಮಾತಾಡೋ.
ನಾನು ಆಟ ಆಡ್ತಿದ್ದಿಲ್ಲ.
ನಿಮ್ಮ ಮ್ಯಾಮ್ ಹೆಸರೇನು?
ಜಯಂತಿ ಮ್ಯಾಮ್.